ತೋರಣ ಕಟ್ಟಿದ್ದು. ತೋರಣವ ಕಟ್ಟಿಸಿದ ವಿಭವದಿ ಚಾರುತರ ಶೃಂಗಾರದಿ, ತೋರಣವ ಕಟ್ಟಿಸಿದ ವಿಭವದಿ ಚಾರುತರ ಶೃಂಗಾರದಿ. ವಾರಿಜಾಕ್ಷನ ಭಕ್ತರಾಮನ ಸೂರೆಯನುಗೊಳ್ಳುವಂದಿ, ತೋರಣವ ಕಟ್ಟಿಸಿದ ವಿಭವದಿ ಚಾರುತರ ಶೃಂಗಾರದಿ, ಚಾರುತರ ಶೃಂಗಾರದಿ. ವಿರತಿಯನ್ನುವ ಚೂತ ತಳಿರದ ಹೊರೆಯ ಬಂಧಿಸುತ್ತಾಗಲ, ವಿರತಿಯನ್ನುವ ಚೂತ ತಳಿರದ ಹೊರೆಯು ಬಂಧಿಸುತ್ತಾಗಲ. ವರಸುಕೃತವೆಂತೆಂಬಾಳ್ಗ ತರಲು ನಲಿಯುತ ಬೇಗಲ, ತೋರಣವ ಕಟ್ಟಿಸಿದ ವಿಭವದಿ ಚಾರುತರ ಶೃಂಗಾರದಿ, ಚಾರುತರ ಶೃಂಗಾರದಿ. ವಾರಿಜಾಕ್ಷನ ಭಕ್ತರಾಮನ ಸೂರೆಯನುಗೊಳ್ಳುವಂದದಿ, ತೋರಣವ ಕಟ್ಟಿಸಿದ ವಿಭವದಿ ಚಾರುತರ ಶೃಂಗಾರದಿ. ಹಂದರವನಿಕ್ಕಿಸಿದ ಮೈತ್ರಿಯ ಆನಂದ ತೊಲೆ ಕಂಬಂಗಳ, ಹಂದರವನಿಕ್ಕಿಸಿದ ಮೈತ್ರಿಯ ಆನಂದ ತೊಲೆ ಕಂಬಂಗಳ. ಚಂದವಾಗಿಯೇ ಇಟ್ಟು ಸ್ವಪ್ರಭೆ ಇಂದ ಬೆಳಗುವ ದೀಪವ, ತೋರಣವ ಕಟ್ಟಿಸಿದ ವಿಭವದಿ ಚಾರುತರ ಶೃಂಗಾರದಿ, ಚಾರುತರ ಶೃಂಗಾರದಿ. ವಾರಿಜಾಕ್ಷನ ಭಕ್ತರಾಮನ ಸೂರೆಯನುಗೊಳ್ಳುವಂದದಿ, ತೋರಣವ ಕಟ್ಟಿಸಿದ ವಿಭವದಿ ಚಾರುತರ ಶೃಂಗಾರದಿ. ಕಟ್ಟಿಸಿದ ನಾಲ್ಕಂಗಲದಿ ಮೇಲ್ಗಟ್ಟುತ್ತ ಉಲ್ಲಾಸದಿ, ಕಟ್ಟಿಸಿದ ನಾಲ್ಕಂಗಲದಿ ಮೇಲ್ಗಟ್ಟುತ್ತ ಉಲ್ಲಾಸದಿ. ಶಿಸ್ತಿನಿಂದಲ್ಲಲ್ಲಿ ಶಾಂತಿಯ ಮುತ್ತ ಜಲ್ಲರಿ ಬಿಡಿಸಿದ, ತೋರಣವ ಕಟ್ಟಿಸಿದ ವಿಭವದಿ ಚಾರುತರ ಶೃಂಗಾರದಿ, ತೋರಣವ ಕಟ್ಟಿಸಿದ ವಿಭವದಿ ಚಾರುತರ ಶೃಂಗಾರದಿ. ವಾರಿಜಾಕ್ಷನ ಭಕ್ತರಾಮನ ಸೂರೆಯನುಗೊಳ್ಳುವಂದದಿ, ತೋರಣವ ಕಟ್ಟಿಸಿದ ವಿಭವದಿ ಚಾರುತರ ಶೃಂಗಾರದಿ, ಚಾರುತರ ಶೃಂಗಾರದಿ. ಅಲ್ಲಿಗಲ್ಲಿಗೆ ಮಕರ ತೋರಣ ಎಲ್ಲ ಕಡೆಗಾಸ್ತಿಕ್ಯದ, ಎಲ್ಲ ಕಡೆ ನೆಲಗಟ್ಟು ನೀಲದ ಸಲ್ಲದ ವಿವೇಕದ ತೋರಣವ ಕಟ್ಟಿಸಿದ ವಿಭವದಿ ಚಾರುತರ ಶೃಂಗಾರದಿ, ಚಾರುತರ ಶೃಂಗಾರದಿ. ವಾರಿಜಾಕ್ಷನ ಭಕ್ತರಾಮನ ಸೂರ್ಯನುಗೊಳ್ಳುವಂದದಿ ತೋರಣವ ಕಟ್ಟಿಸಿದ ವಿಭವದಿ ಚಾರುತರ ಶೃಂಗಾರದಿ. ಬಗೆಯೊಳರ ಮನೆಯು ಒಪ್ಪುವ ನಗೆ ಮೊಗದೊಳಾಳ್ಗಳ, ಬಗೆ ಬಗೆಯೊಳರ ಮನೆಯು ಒಪ್ಪುವ ನಗೆ ಮೊಗದೊಳಾಳ್ಗಳ. ಸುಗುಣನಾಗ ಮನ್ನಿಸುತ್ತ ಉಡುಗೊರೆಯ ತೆಗೆದುಕೊಡಿಸುತ್ತ ತೋರಣವ ಕಟ್ಟಿಸಿದ ವಿಭವದಿ ಚಾರುತರ ಶೃಂಗಾರದಿ, ಚಾರುತರ ಶೃಂಗಾರದಿ. ವಾರಿಜಾಕ್ಷನ ಭಕ್ತರಾಮನ ಸೂರ್ಯನುಗೊಳ್ಳುವಂದದಿ ತೋರಣವ ಕಟ್ಟಿಸಿದ ವಿಭವದಿ ಚಾರುತರ ಶೃಂಗಾರದಿ, ಚಾರುತರ ಶೃಂಗ.